Hello everyone, Assalamu alaikum. Welcome to my another vlog. ಇವತ್ತು ಸಂಡೇ, ಮದುವೆ ಎಲ್ಲ ಮುಗೀತು. ನಾನು ಮಧ್ಯಾಹ್ನ ಮನೆಗೆ ಬಂದಿದ್ದೆ. ಹೇಳಿದ್ದೆಲ್ಲ ನಿಮ್ಮ ಹತ್ರ, ರೆಸ್ಟ್ ತೆಗಿಲಿಕ್ಕೆ ಹೋಗೋದು, ಆಮೇಲೆ ಎಂತ ಅಂತ ಗೊತ್ತಿಲ್ಲ ಅಂತೇಳಿ. ಆಮೇಲೆ ನಾವು ಹೋಗಿ ಮಲಗಿದ್ವಿ, ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದ್ವಿ. ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದ ಮೇಲೆ ಅವರು ಪುನಃ ಕಾಲ್ ಮಾಡಿದರು, ಬನ್ನಿ ನಮಗೆ ಮದುಮಗನ ಮನೆಗೆ ಹೋಗ್ಲಿಕ್ಕೆ ಉಂಟಂತ. ಸೊ ಅಗೈನ್ ನಾನು ಬರೋದಿಲ್ಲ ಅಂತ ಹೇಳಿದೆ, ನನಗೆ ಟಯರ್ಡ್ ಆಗ್ತಾ ಉಂಟಂತ. ಮತ್ತು ಬಾಬಿ ಬೈದರು. ಪುನಃ ಸ್ನಾನ ಎಲ್ಲ, ಆ್ಯಕ್ಚುಲಿ ನಾನು ಬಂದ ಕೂಡಲೇ ಸ್ನಾನ ಮಾಡಿದ್ದೆ. ಪುನಃ ಈಗ ಸ್ನಾನ ಮಾಡಿ ಪುನಃ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ನೈಟಿ ಹಾಕಿದ್ದೆ. ಪುನಃ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಸ್ವಲ್ಪ ಫ್ರೆಶ್ ಆಗಿ ಈಗ ಹೊರಟಿದ್ದೇವೆ. ನಾವು ಆ್ಯಕ್ಚುಲಿ ತಾರಲ್ಲಿ ಹೋಗುವಂಥ ಪ್ಲ್ಯಾನ್ ಇತ್ತು, ನಾನು ಬಿಡ್ತಾ ಹೋಗುದಂತ. ಮತ್ತು ಎಲ್ಲರೂ ಹೇಳಿದರು, ನಾವೆಲ್ಲ ಬಸ್ಸಲ್ಲಿ ಹೋಗುವಾಗ ನೀವು ಮಾತ್ರ ಯಾಕೆ ಕಾರಲ್ಲಿ ಬರೋದು, ನಾವು ಒಟ್ಟಿಗೆ ಬಸ್ಸಲ್ಲಿ ಹೋಗುವ ಅಂತ. ಹಾಗೆ ನಾವು ಪ್ಲ್ಯಾನ್ ಚೇಂಜ್ ಆಯಿತು, ತಾರಲ್ಲಿ ಹೋಗೋದು ಬೇಡ, ಬಸ್ಸಲ್ಲಿ ಹೋಗೋದಂತ. ಸೊ ನಾವಿಲ್ಲಿಂದ ಒಂದು ಬಸ್ ಜನ ಹೋಗ್ತಾ ಇದ್ದೇವೆ. ನೀಲೇಶ್ವರಂ ಅವಳದು ಗಂಡನ ಊರು, ಮದುಮಗನ ಊರು. ಸೊ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಕಾಞಂಗಾಡು ಟು ನೀಲೇಶ್ವರಂ. <laughs> ಇವಳು ನಿಂಡ್ರೊಂದು. ಹಾಗೆ ಹೋಗ್ತಾ ನಿಮಗೆ ಏನೆಲ್ಲ ಉಂಟು ನಿಮ್ಮೊಂದಿಗೆ ನಾನು ತೋರಿಸ್ತೇನೆ. ಮದುವೆದು ವಿಡಿಯೋ ಯಾರಾದರೂ ನೋಡಲಿಕ್ಕೆ ಬಾಕಿ ಇದ್ದರೆ ಹೋಗಿ ನೋಡಿ ಬನ್ನಿ, ಆಗ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಗೊತ್ತಾಗ್ತದೆ. ಮೆಹಂದಿ ವ್ಲಾಗ್ ಕೂಡ ನೋಡೋದವ್ರೆ ಅದರಿಂದ ಅದನ್ನು ಕೂಡ ನೋಡಿ. ಅಗೇನ್ ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದೇವೆ. ಹೇಳಿದೆಲ್ಲ ಹತ್ತಿರ ಅಂತೇಳಿ, ಒಂದು ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ. ಪುನಃ ನಡ್ಕೊಂಡು ಹೋಗಬೇಕು, ಅಲ್ಲಿ ಬಸ್ ಬರ್ತದೆ, ಅಲ್ಲಿಂದ ಹತ್ತಿ ಹೋಗಬೇಕು. ಹೋಗುವ ದಾರಿಯಲ್ಲಿ ಐಸ್ ಕ್ರೀಮ್ ತೋರಿ ಅಂತ ನಾವು ಸಣ್ಣ ಪ್ರಾಯದಲ್ಲೆಲ್ಲ ತಿಂತಾ ಇದ್ವಿ ಅಲ್ಲ, ಐಸ್ ಕ್ಯಾಂಡಿ ಅದು. ಅವನಿಗೂ ಬೇಂಡೆ ಮೂಸ ನಿಕ್ಕ ಬೇಂಡ್ರಾ ಬೇಡ. ಬಸ್ ಬಂದಿದೆ, ಇದೇ ಬಸ್.
ನಾವೀಗ ರೀಚ್ ಆಗಿದ್ದೇವೆ ಇಲ್ಲಿಗೆ, ಮದುಮಗನ ಮನೆಗೆ. ಒಳಗಡೆ ಹೋಗಿ ನಿಮಗೆ ನಾನು ತೋರಿಸ್ತೇನೆ.
ഇപ്പൊ എല്ലാം ഒന്നാകെ ആവല്ലേ?
ಜೋಯಾ, ಕೈ ಬಿಡಿ ಮಮ್ಮ ರವ.
ಸಪ್ಪಿ ಸಪ್ಪಿ ಹೊಡ್ತಣ.
ಏಯ್.
ನೇಮಿക്കണോ?
ಈಗ ಇಲ್ಲಿ ಬಂದಿದ್ದೇವೆ. ಪರೋಟ, ಕುಬ್ಬೂಸು, ಮಂದಿ, ಜ್ಯೂಸ್ ಎಲ್ಲ ಉಂಟು. ತಿನ್ನಲಿಕ್ಕೆ ಆಗುದಿಲ್ಲ, ಮಧ್ಯಾಹ್ನ ಊಟ ಮಾಡಿದೆಲ್ಲ, ಪುನಃ ತಿಂದಿಲ್ಲ. ಸ್ವಲ್ಪ ತಿಂದದ್ದು ಪರೋಟ ಎಲ್ಲ, ತಿನ್ಲಿಕ್ಕೆ ಆಗುದಿಲ್ಲ. ಉಪ್ಪ ಪ್ರೈಮ್ ಓ. ಈಗ ನಿಮಗೆ ನಾನು ಮದುಮಗನ ಮನೆ ಒಮ್ಮೆ ತೋರಿಸ್ತೇನೆ ನೋಡಿ. ಇದು ಎಂಟ್ರೆನ್ಸ್ ಹಾಲ್, ಇದು ಡೈನಿಂಗ್ ಹಾಲ್, ಮತ್ತು ಇದು ಮೇಲೆ ಹೋಗಲಿಕ್ಕೆ ಸ್ಟೇರ್ ಕೇಸ್. ಆಮೇಲೆ ಎಂತ ನಮಾಜಿದ್ದು ರೂಮ್ ಒಂದು ಈ ಸೈಡಲ್ಲಿ ಮಾಡಿದ್ದಾರೆ. ಮತ್ತು ಎರಡು ಬೆಡ್ರೂಮ್ ಉಂಟು ಕೆಳಗಡೆ. ಮೇಲೆ ಎಂತೆಲ್ಲ ಉಂಟಂತ ನನಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಅಷ್ಟು ರಶ್ ಉಂಟು, ಹಾಗೆ ನಾನು ಹೋಗಲಿಲ್ಲ. ಮತ್ತು ಇದೊಂದು ಕಿಚನ್ ನೋಡಿ, ಚಿಕ್ಕದಾಗಿ ಚೊಕ್ಕದಾಗಿದೆ ಆ ಮನೆ.
പുതിയാപ്പിള കാർ ഓട്ടിക്കുന്നുണ്ടോ? അങ്ങനെ പുതിയ ബേക്കിലുണ്ടല്ലോ, ബേക്കിലുണ്ട്. അതപ്പൊ അത് പുതിയല്ലേ?
ഇതാ പങ്ങാണ്, അതാ പങ്ങോ അതിലിരുന്നിരുന്നു. ഇതാണ് ഇടേ പങ്ങളെ മാപ്പിളയായിരുന്നു നൗഷീലുള്ളണേ.
ಪುದಿಯಾಂಪುನೂಡೆ.
അല്ല, അവിടെ കേറ്റുന്ന നോക്കൂ.
അപ്പൊ ഗായ്സ്, നമ്മളുള്ളത് മംഗളപ്പുരക്കാണ്.
മംഗലപുരത്താ? എവിടെയല്ലടാ നീ?
മംഗലപുരത്ത്.
ആ, മംഗലപുരത്ത്.
കല്യാണ പെരേറി.
കല്യാണപ്പുറയിലാണ്.
അപ്പം ഇന്ന് കല്യാണം കഴിഞ്ഞ് ഇഷ്ടപ്പെട്ടവരെല്ലാം ലൈക്ക് ചെയ്യുക.
ലൈക്ക് നോക്കണം, എന്റെ നമ്പർ കൊടുക്കാം, ഇങ്ങൊന്ന് മെസ്സേജ്.
Bye bye.
Bye bye guys. അങ്ങനെ നമ്മളെ മംഗളെല്ലാം കഴിഞ്ഞ് നമ്മ ബസ്സിൽ പോയാണെങ്കിൽ ഡാൻസ് എല്ലാം കളിച്ചടിച്ച് പൊളിച്ചു ഗൈസ്.
ഹലോ ഗൈസ്, ഇന്ന് നമ്മൾ ചെയ്യാൻ പോകുന്ന വ്ലോഗ് എന്തെന്ന് വെച്ചാൽ, എടാ, നിനക്കെന്താണ് പറയാനുള്ളത്? 100 100 പൂക്കൾ.
മോനെ, കാസർഗോഡ് ബസ് വലിയ ബസ്. അത് കേറി.
പറയാനുണ്ടാ?
എന്ത് പറയാനില്ല, ഇവിടെ ഫുഡെല്ലാം കഴിച്ചു പോകാൻ ബസ്സില്ല.
ಬಸ್ಸಿಲ್ಲ.
കേക്കായിരുന്നു.
ಹಾಗೆ ನಾವು ಮದುಮಗನ ಮನೆಗೆ ಹೋಗಿ, ಪುನಃ ಮದುಮಗಳ ಮನೆಗೆ ಹೋಗಿ, ಅಲ್ಲಿಂದ ಈಗ ಮನೆಗೆ ಹೋಗ್ತಾ ಇದ್ದೇವೆ. ಅಲ್ಲೆಲ್ಲ ನನಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಬಸ್ಸಲ್ಲೆಲ್ಲ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಅಂದರೆ ಪ್ರೈವೇಸಿ ಇರ್ತದೆ ಎಲ್ಲರದ್ದು, ನಮಗೆ ವಿಡಿಯೋಸ್ ಮಾಡಲಿಕ್ಕೆ ಆಗಲ್ಲ. ಸೊ ತುಂಬ ರಶ್ ಇರ್ತದಲ್ಲ, ಹಾಗೆ ನನಗೆ ವೀಡಿಯೋಸ್ ಏನು ಮಾಡಲಿಕ್ಕೆ ಆಗಲಿಲ್ಲ. ಮತ್ತು ಮದುಮಗಳ ಮನೆ ಸಹ ಹಾಗೆ ಸಣ್ಣ ಮನೆ, ಹಾಗೆ ತುಂಬ ಕ್ರೌಡ್ ಇತ್ತು. ಅದು ಕೂಡ ನನಗೆ ಫುಲ್ಲಾಗಿ ತೆಗಿಲಿಕ್ಕೆ ಆಗಲಿಲ್ಲ. ನನ್ನಿಂದ ಆದಷ್ಟು ನಾನು ಇದರಲ್ಲಿ ಕವರ್ ಮಾಡಿದ್ದೇನೆ. ಈಗ ನಾವು ಇಲ್ಲಿಂದ ನಡ್ಕೊಂಡು ಮನೆಗೆ ಹೋಗಿ ಆಮೇಲೆ ಎಂತ ಅಂತ ಗೊತ್ತಿಲ್ಲ, ಪ್ಲ್ಯಾನ್ ಇಲ್ಲದೆ ನಡೀತಾ ಉಂಟೆಲ್ಲ. ನಾನು ಇವತ್ತು ಮದುಮಗನ ಮನೆಗೆ ಹೋಗ್ತೇನೆ ಅಂತೇಳಿ ನೆನೆಸೇ ಇರಲಿಲ್ಲ. ಅಂದರೆ ತುಂಬ ಟಯರ್ಡ್ ಆಗ್ತಾಯಿತ್ತು. ಮತ್ತು ಬಾಬಿ ತುಂಬ ಬಾಬಾ ಅಂತ ಕರೆಯುವಾಗ ಹೋದೆ. ಮತ್ತು ನಮ್ಮ ಊರಿನಲ್ಲೆಲ್ಲ ಸಾಯಂಕಾಲ ಹೋಗುವಾಗ ಟೀ, ಕಾಫಿ, ಪಪ್ಸ್ ಆ ಥರ ಎಲ್ಲ ಇಡ್ತಾರೆ. ಬಟ್ ಕೇರಳದಲ್ಲಿ ಎಗೈನ್ ಊಟ ಅಥವಾ ಮಂದಿ. ಇವರು ಮಂದಿ ಮಾಡಿದರು, ಇಲ್ಲಿ ಮಂದಿ ಮಾಡಿದರು. ಮಂದಿ ಮತ್ತು ಪರೋಟ, ಕುಬ್ಬೂಸು ಮತ್ತು ಚಿಕನ್, ಚಿಕನ್ ಎಂತ ವೈಟ್ ಚಿಕನ್ ಅದೆಲ್ಲ ಇತ್ತು. ನಾನು ಸ್ವಲ್ಪ ಸ್ವಲ್ಪ ಚಿಕನ್ ತಿಂದೆ ಅಷ್ಟೇ, ಬೇರೆ ಏನು ತಿನ್ನಲಿಲ್ಲ. ಹೊಟ್ಟೆಯಲ್ಲಿ ಜಾಗ ಇಲ್ಲ, ಹೊಟ್ಟೆಯಲ್ಲಿ ಜಾಗ ಇಲ್ಲ, ಹಾಗೆ ತಿನ್ನಲಿಕ್ಕಾಗಲಿಲ್ಲ. ಟೀ ಕಾಫಿ ಎಲ್ಲ ಇಟ್ಟಿದ್ರೆ ಖುಷಿ ಆಗ್ತಿತ್ತು ಸಾಯಂಕಾಲ. ಇಲ್ಲಿ ಮನೆಯಲ್ಲಿ ಬಾಬಿ ಹೇಳಿದ್ದು ಟೀ ಕಾಫಿ ಎಲ್ಲ ಕುಡಿದು ಹೋಗುವ ಅಂತ. ಅವರೆಲ್ಲ ಕುಡಿದ್ರು, ನಾನು ಕುಡಿದಿರಲಿಲ್ಲ. ಅದು ಬಿರಿಯಾನಿ ತಿಂದ ಮತ್ತಲ್ಲಿ ಹಾಗೆ ಹೋಗಿದ್ದೆ. ಹಾಗೆ ಒಂದೊಂದು ಊರಿನಲ್ಲಿ ಒಂದೊಂದು ಕಲಾಚಾರ ಅಲ್ವಾ, ಅದೇ ಇದು ಕೇರಳದ ಕಲಾಚಾರ. ಹಾಗೆ ಮಧ್ಯಾಹ್ನ ಒಮ್ಮೆ ಊಟ ಮಾಡಿ ಪುನಃ ಸಾಯಂಕಾಲ ಊಟ ಮಾಡಲಿಕ್ಕೆ ಆಗ್ತದಾ? ಇಲ್ಲಲ್ಲ, ಹೊಟ್ಟೆಯಲ್ಲಿ ಜಾಗ ಸಹ ಇರುವುದಿಲ್ಲ. ಹಾಗೆ ಇವತ್ತು ಅವರ ಮನೆಯಲ್ಲಿ ಎರಡು ಮದುವೆ, ಅಂದರೆ ನನ್ನ ಬಾಬಿಯ ತಂಗಿ ಇದ್ದಾಳಲ್ಲ, ತಂಗಿ ಮದುವೆಯಾಗಿ ಹೋಗುವ ಮನೆ ಉಂಟಲ್ಲ, ಅಲ್ಲಿ ಎರಡು ಮದುವೆ, ಅಣ್ಣನಿಗೆ ಮತ್ತು ತಮ್ಮನಿಗೆ. ಒಂದು ಹುಡುಗಿ ಕಾಸರಗೋಡಿನವಳು, ಒಂದು ಹುಡುಗಿ ಕಾಞಂಗಾಡಿನವಳು. ಕಾಞಂಗಾಡಿನವಳು ನಮ್ಮ ಕಸಿನ್, ಮತ್ತೊಂದು ಕಾಸರಗೋಡು. ಅವ್ರದ್ದು ಮನೆಯೆಲ್ಲ ತೋರಿಸಿದೆ ಅಲ್ವ ನಿಮಗೆ ನಾನು. ಮದುಮಗನ ಮನೆ ಅದು, ಮದುಮಗನ ಮನೆ. ಅವ್ರದ್ದಿಬ್ಬರದ್ದು ಲವ್ ಮ್ಯಾರೇಜ್ ಆ್ಯಕ್ಚುಲಿ. ಅವರಿಬ್ಬರು ಒಂದೇ ಶಾಲೆಯಲ್ಲಿ ಓದಿ 5 years, 6 years something love ಅವರದ್ದು ಲವ್ ನಡೀತಾ ಇತ್ತು. ಈಗ ಸಕ್ಸಸ್ಫುಲ್ಲಿ ಮ್ಯಾರೇಜ್ ಲೈಫಿಗೆ ಕಾಲಿಟ್ಟಿದ್ದಾರೆ, ಇನ್ಶಾ ಅಲ್ಲಾ. ನಾನು ನಿಮಗೆ ಮನೆಗೆ ಹೋಗಿ ಸಿಗ್ತೇನೆ. ತುಂಬ ಟಯರ್ಡ್ ಆಗ್ತಾ ಉಂಟು.
ನಾಳೆ ವಿಶು ಅಲ್ಲ, ಸೊ ವಿಶುಗೆ ಇಲ್ಲಿ ತುಂಬ ಗ್ರ್ಯಾಂಡ್ ಇರ್ತದೆ. ಆಗ ಉಣ್ಣಿ ಹಪ್ಪ ಎಲ್ಲ ಇತ್ತು, ಅದೆಲ್ಲ ತಂದು ಕೊಟ್ಟಿದ್ರು ನೇಬರ್ಸ್, ತುಂಬ ಚೆನ್ನಾಗಿತ್ತು. ಮತ್ತು ಪಟಾಕಿ ಎಲ್ಲ ಬಿಡ್ತಾ ಇದ್ದಾರೆ. ನಾಳೆ ಬೆಳಿಗ್ಗೆ ಅದೆಂತ ಕಣಿ ಕಾಣೋದಂತ ಹೇಳ್ತಾರಂತಲ್ಲ ಅದು. ಈಗ ನಾನು ಬಂದು ಫ್ರೆಶ್ ಅಪ್ ಎಲ್ಲ ಆಗಿ, ಸ್ನಾನ ಎಲ್ಲ ಮಾಡಿ, ನಮಾಜ್ ಎಲ್ಲ ಮಾಡಿ ಒಳಗಡೆ ಕೂತ್ಕೊಳ್ತಾ ಇದ್ದೆ. ಅಷ್ಟಕ್ಕೆ ಪಟಾಕಿ ಎಲ್ಲ ಬಿಡ್ತಾ ಇದ್ರು. ಈಗ ಸಮಯ ರಾತ್ರಿ ಆಯಿತು, ನೈಟ್ ಡಿನ್ನರ್ ಮಾಡುವ ಸಮಯ ಆಯಿತು. ನಾನಲ್ಲಿ ಮದುವೆ ಮನೆಯಲ್ಲಿ ಏನು ತಿಂದಿರಲಿಲ್ಲ. ಈಗ ರಾತ್ರಿ 11 ಗಂಟೆ ಆಯಿತು. ಸೊ ಕಿಚನಿಗೆ ಹೋಗಿ ನಿಮಗೆ ತೋರಿಸ್ತೇನೆ ಎಂತೆಲ್ಲ ಉಂಟಂತೇಳಿ. ಕಿಚನಿಗೆ ನಾನು ಹೋಗಿ ಬಂದೆ ಒಮ್ಮೆ. ಬಾಬಿ ಪತ್ತಿರಿ ಮಾಡ್ತಾ ಇದ್ಲು, ಪತ್ತಿರಿ ಮತ್ತೆ ಕರ್ತ ಕಲ್ಲರು ಮುರುಮೀನು ಉಂಟಲ್ಲ ಅದರದ್ದು ಪದಾರ್ಥ. ಪತ್ತಿರಿಡು.
എന്താ പത്തിരിട്ടില്ലേ ഇതാ?
ಅದು ಗಿಡು.
നീ എന്തൊരു ചൊല്ലുற? പൊമ്മിന്റെ ഉണ്ട്, അച്ഛൻ്റെതുണ്ട്, എല്ലാം ഉണ്ട്, ഞമ്മളതും ഉണ്ട്.
ಜಾವು ಬಿರ್ಕಲ್ಲಿ.
മലയിലല്ല.
ಅಲ್ಲಡಿ ಬಾವಲ್ಲೇ ಉಂಟು.
ഇല്ല, എന്താ ചൊല്ലിക്കോന്നോ?
അങ്ങനല്ലടി, ಸುಬೆಯಂಬ ಒಣಗುವಲ್ಲೇ ಉಂಟು.
എനിക്കിത് സുബൈ കിട്ടും, വേറെ ഇല്ലല്ലേ? ഇപ്പൊ മാമ തന്നെ വിളിക്കുമ്പോക്ക് കാ കേൾക്കാത്തതല്ല ഇപ്പൊ അങ്ങനെ ഒന്നും കേൾക്കുന്നില്ല.
ಬಿಸಿ ಬಿಸಿ ಪತ್ತಿರಿ ರೆಡಿ. ಮುರ್ಮೀನ್ ಕರಿ, ಬಾಬಿದು ಸ್ಪೆಷಲ್ ಮುರ್ಮೀನ್ ಕರಿ. ಒಂದು ಬಿಸಿಯಲ್ಲಿ ಫುಲ್ ಇತ್ತು ಎಲ್ಲ.
അതെല്ലാം പൊമ്മി കൂട്ടിത്ത്.
<laughs> ಎಲ್ಲ ಖಾಲಿ ಆಯ್ತು. ಅದರಲ್ಲಿ ಅರ್ಧ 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 ನಾನೇ ತಿಂದದಂತ ಹೇಳ್ಬೋದು.
ಇಟ್ರಿ?
ಇಡು. ಫೇವ್ರೆಟ್ ಪದಾರ್ಥ ನನ್ನ ಬಾಬಿದು ಸ್ಪೆಷಲ್ ಫಿಶ್ ಕರಿ. ಅಡಿಪೊಳಿ, ഒരു ರಕ್ಷೆ ಇಲ್ಲ ಫ್ರೆಂಡ್ಸ್. ಬಾಬಿದು ಫಿಶ್ ಕರಿ ಅಂದರೆ ನನಗೆ ತುಂಬ ಇಷ್ಟ. ನನಗೆ ನಿಜವಾಗಿ ಹಸಿವಿರಲಿಲ್ಲ, ಹಸಿವಿರಲಿಲ್ಲ ಬರುವಾಗ, ಹಸಿವೇ ಇಲ್ಲ. ಬಟ್ ಆ ಮೀನು ಪದಾರ್ಥಕ್ಕೋಸ್ಕರ ಎರಡು ಪತ್ತಿರಿ ಹಾಕಿ ತಿಂದೆ. ಅಡಿಪೊಳಿ. ಹಾಗೆ ಈಗ ನಾವು ನೈಟ್ ಡಿನ್ನರ್ ಎಲ್ಲ ಮಾಡಿ, ಇಲ್ಲ ಮಕ್ಕಳೆಲ್ಲ ಇಲ್ಲ, ಮಕ್ಕಳೆಲ್ಲ ಮದುವೆ ಮನೆಗೆ ಹೋಗಿದ್ದಾರೆ. ಅಲ್ಲಿ ಮದುಮಗಳು ಮದುಮಗ ಎಲ್ಲ ಬರ್ತಾರಲ್ಲ, ನಾನು ಹೋಗಲಿಲ್ಲ, ಅವರೆಲ್ಲ ಹೋಗಿದ್ದಾರೆ. ಇಷ್ಟರವರೆಗೆ ಬರಲಿಲ್ಲ, ಇನ್ನು ಬರಬೇಕಷ್ಟೇ. ಅವ್ರು ಬಂದಮೇಲೆ ಏನಾದರೂ ಪ್ಲ್ಯಾನ್ ಮಾಡ್ತಾರಾ ಎಂತ ಅಂತ ಗೊತ್ತಿಲ್ಲ. ಮಲಗಲಿಕ್ಕಂತೂ ಬಿಡಲಿಕ್ಕಿಲ್ಲ. ಹಾಗೆ ನೋಡುವ, ಏನಾದರೂ ಇದ್ದರೆ ಇದಕ್ಕೆ ಆ್ಯಡ್ ಮಾಡ್ತೇನೆ ನಾನು. ಹಾಗೆ ಮದುವೆ ಮನೆಗೆ ಹೋದವರೆಲ್ಲ ಬಂದರು. ಮದುಮಗಳು ಮದುಮಗ ಎಲ್ಲ ಬಂದಿದ್ದಾರಂತೆ. ಅವರು ಫುಡ್ ತಿಂತಾ ಇದ್ರಂತೆ, ಇವರು ಫುಡ್ಡೆಲ್ಲ ಮಾಡಿ ಬಂದ್ರಂತೆ. ಇಲ್ಲಿ ಒಂದು ಗೇಮ್ ಏನಾದರೂ ಆಡುವ ಅಂತ ಹೇಳ್ತಾ ಇದ್ದಾರೆ. ಆಗುದಿಲ್ಲ, ಗಾಡಿ ಓಡುದಿಲ್ಲ ಅಂತ ಹೇಳಿದೆ. ನಾನು ಹೋಗಿ ಮಲಗುದು, ನಿದ್ರೆ ಬರ್ತಾ ಉಂಟು. ಸೊ ಈ ಒಂದು ಬ್ಲಾಗ್ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಗೆ ಏನಾದರೂ ಅನಿಸಿಕೆ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you so much for watching. Bye, see on my next another video. ಅಸ್ಸಲಾಮು ಅಲೈಕುಮ್.